ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಇತಿಹಾಸ ಪರೀಕ್ಷೆಯ ಅಭ್ಯಾಸವನ್ನು ಮುಂದುವರಿಸುತ್ತಾ ಇವತ್ತು ನಾವು ಅಕ್ಬರನ ನೀತಿಯ ಬಗ್ಗೆ ತಿಳ್ಕೊಳ್ಳುವ. ಅಕ್ಬರನ ನೀತಿ ತುಂಬಾ ಮುಖ್ಯವಾಗಿರುವಂಥದ್ದು. ಅಕ್ಬರನ ಬಗ್ಗೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ ಅದರಲ್ಲಿ ಅಕ್ಬರನ ನೀತಿಯ ಬಗ್ಗೆ ಕೊಟ್ಟಿರುವಂಥದ್ದನ್ನು ಕಾಣ್ಬೋದು. ಅಕ್ಬರನ ನೀತಿ ಯಾವ ರೀತಿ ಇತ್ತು? ಯಾವುದೇ ಒಬ್ಬ ರಾಜ ತಾನು ಸಾಮ್ರಾಟ ಅಥವಾ ಚಕ್ರವರ್ತಿ ಎನಿಸಿಕೊಳ್ಳುವಂಥದ್ದು ಅವನು ಮಾಡಿದಂತಹ ದಂಡಯಾತ್ರೆಗಳು ಅಥವಾ ಸಾಮ್ರಾಜ್ಯ ನಿರ್ಮಾಣದಿಂದಲ್ಲ ಅಂತ ಹೇಳುವಂಥದ್ದು. ಅವನು ಮಾಡಿರುವಂಥ ದಂಡಯಾತ್ರೆಗಳು, ಅವನು ಮಾಡಿರುವಂತಹ ಯುದ್ಧಗಳು, ಅವನೊಬ್ಬ ಸಾಮ್ರಾಟ, ಅವನೊಬ್ಬ ಚಕ್ರವರ್ತಿ ಅಂತ ಹೇಳುವಂಥದ್ದು ಅಥವಾ ಸಾಮ್ರಾಜ್ಯ ನಿರ್ಮಾಣದಿಂದ ಅಲ್ಲ ಅಂತ ಹೇಳುವಂಥದ್ದು. ಬದಲಾಗಿ ಅವನು ಅನುಸರಿಸುವಂಥ ಒಂದು ಸರ್ವಧರ್ಮ ಸಹಿಷ್ಣುತೆಯ ನೀತಿಯಿಂದ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಅಕ್ಬರನ ನೀತಿಯಲ್ಲಿ ಮುಖ್ಯವಾಗಿ ಇಲ್ಲಿ ಹೇಳ್ತಾರೆ, ಒಬ್ಬ ರಾಜ ಅಂತ ಅನಿಸ್ಕೊಳ್ಬೇಕಾದ್ರೆ, ಒಬ್ಬ ಚಕ್ರವರ್ತಿ ಎಂದು ಎನಿಸ್ಕೊಳ್ಬೇಕಾದ್ರೆ ಅವನು ದಂಡಯಾತ್ರೆಯನ್ನು ಮಾಡಬೇಕು ಅಂತಲ್ಲ, ಅಥವಾ ಒಂದು ಸಾಮ್ರಾಜ್ಯವನ್ನು ನಿರ್ಮಾಣದಿ ಮಾಡಿದಾನೆ ಅಂತಲ್ಲ. ಅವನಲ್ಲಿ ಅವನು ಅನುಸರಿಸುವ ಒಂದು ಸರ್ವಧರ್ಮ ಸಹಿಷ್ಣುತೆಯ ನೀತಿ ಅವನೊಬ್ಬ ಉತ್ತಮ ಚಕ್ರವರ್ತಿ ಅಂತ ಹೇಳಿಸಿಕೊಳ್ತಾನೆ. ಅಕ್ಬರ ಒಬ್ಬ ಮುಸಲ್ಮಾನ ದೊರೆ, ಮುಸಲ್ಮಾನ ರಾಜ. ಅವನು ತಾನು ಆಳುತ್ತಿರುವುದು ಹಿಂದೂ ಸಾಮ್ರಾಜ್ಯ ಎಂದು ಎಂಬುದನ್ನು ಅರಿತುಕೊಂಡಂತಹ ಅಕ್ಬರನು ಆಳಿಸಿಕೊಳ್ಳುವಂತಹ ಪ್ರಜೆಗಳು ನನ್ನನ್ನು ಆಳುವ ದೊರೆ ಮುಸಲ್ಮಾನನಾದರೂ ನಮ್ಮ ಸುಖ ಸಂತೋಷಗಳಲ್ಲಿ ಭಾಗಿಯಾಗಿ ನಮ್ಮ ಒಳಿತಿಗಾಗಿ ತನ್ನ ಸರ್ವ ತ್ಯಾಗ ಮಾಡುವ ವ್ಯಕ್ತಿಯಾದರೆ ಆತನೇ ನಿಜವಾದ ಚಕ್ರವರ್ತಿ ಎಂದು ಒಪ್ಪಿಕೊಳ್ಳುತ್ತಾರೆ ಎಂಬ ಕಟು ಸತ್ಯವನ್ನು ಅಕ್ಬರನು ಅರಿತಿದ್ದ. ಅಕ್ಬರನಿಗೆ ಗೊತ್ತಿತ್ತು, ಅಕ್ಬರನು ಆಳ್ತಾ ಇರುವಂಥದ್ದು, ನಾನು ಆಳ್ತಾ ಇರುವಂಥದ್ದು ಹಿಂದೂ ಸಾಮ್ರಾಜ್ಯ ಎನ್ನುವಂಥದ್ದು ಅವನು ಮನವರಿಕೆ ಮಾಡಿ ಅವನು ಅದರ ಬಗ್ಗೆ ಸರಿಯಾಗಿ ಯೋಚನೆ ಮಾಡಿದ್ದ. ನಾನು ಹಿಂದೂ ಸಾಮ್ರಾಜ್ಯವನ್ನು ಆಳ್ತಾ ಇದ್ದೇನೆ, ನಾನೊಬ್ಬ ಮುಸ್ ಮುಸಲ್ಮಾನ ಅರಸ, ನಾನು ಹಿಂದೂ ಸಮಾಜವನ್ನು ಆಳ್ತಾ ಇದ್ದೇನೆ ಅಂತ ಹೇಳಿದರೆ ನನ್ನ ಪ್ರಜೆಗಳು ನನ್ನಿಂದ ಸುಖ ಸಂತೋಷ ಎಲ್ಲದರಲ್ಲೂ ಕೂಡ ನನ್ನ ಅವರಿಗೆ ಅದು ಒಳಿತಾಗಬೇಕು. ಆವಾಗ ಯಾರೇ ಆಗಲಿ ಅವರನ್ನು ಒಪ್ಪಿಕೊಳ್ತಾರೆ. ಆಗ ಪ್ರಜೆಗಳು ಏನು ಮಾಡ್ತಾರೆ, ಆ ರಾಜನನ್ನು ನಿಜವಾದ ಚಕ್ರವರ್ತಿ ಅಂತ ಒಪ್ಪಿಕೊಳ್ತಾನೆ. ಸುಖ ಸಂತೋಷ ಎಲ್ಲವನ್ನು ಆ ರಾಜ ಕೊಟ್ಟಾಗ. ಅಕ್ಬರನ ಧಾರ್ಮಿಕ ನೀತಿ ಭಾರತದಲ್ಲಿ ಎಲ್ಲ ಧಾರ್ಮೀಯರ ಸಾಂಘಿಕ ಜೀವನಕ್ಕೆ ಮೂಲಮಂತ್ರವಾಯಿತು. ಹಾಗಾಗಿ ಭಾರತದಲ್ಲಿ ಆತನೊಬ್ಬ ಚಕ್ರವರ್ತಿಯಾಗಿ, ಸಾಮ್ರಾಟನಾಗಿ ಕೂಡ ಕಾಣಿಸಿಕೊಳ್ತಾನೆ. ಅಕ್ಬರನ ಭಾವನೆಗಳ ಮನೋಧರ್ಮ ಹಾಗೂ ಆದರ್ಶಗಳ ಮನೋವೈಶಾಲ್ಯಗಳ ವಿವಿಧ ಪ್ರಭಾವಗಳಿಂದ ರೂಪಿತವಾಗಿದ್ದವು. ಅಕ್ಬರನ ತಂದೆ ಸುನ್ನಿ ಪಂಗಡಕ್ಕೆ ಸೇರಿದವರು. ತಾಯಿ ಶಿಯಾ ಪರ್ಷಿಯನ್ ವಿದ್ವಾಂಸನ ಮಗಳು. ಆಕೆ ಅಕ್ಬರನ ಮನಸ್ಸಿನಲ್ಲಿ ಸಹಿಷ್ಣುತೆಯ ಬೀಜವನ್ನು ಬಿತ್ತಿದ್ದಳು. ಇಲ್ಲಿ ಅಕ್ಬರನು ಹಿಂದುವನ್ನು ಪ್ರೀತಿಸಲಿಕ್ಕೆ ಕಾರಣ ಏನು ಅಂತ ಹೇಳಿದರೆ, ತಾಯಿ ಪರ್ಷಿಯನ್ ವಿದ್ವಾಂಸನ ಮಗಳಾಗಿದ್ಲು. ತಾಯಿ ಅವನಿಗೆ ಅವನ ಮನಸ್ಸಿನಲ್ಲಿ ಒಂದು ನಾವೆಲ್ಲರೂ ಒಂದೇ ಎನ್ನುವಂತಹ ಸಹಿಷ್ಣುತೆಯ ಬೀಜವನ್ನು ಬಿತ್ತಿದ್ದಳು. ಅಕ್ಬರ ಚಿಕ್ಕ ಮಗುವಿದ್ದಾಗ ಹಿಂದೂ ಪಾಳೆಗಾರನ ಮನೆಯಲ್ಲಿಯೇ ಕಳೆದಿದ್ದನು. ತನ್ನ ಗುರು ಅಬ್ದುಲ್ ಲತೀಫನು ಧಾರ್ಮಿಕವಾಗಿ ಉದಾರ ಹೃದಯವುಳ್ಳವನಾಗಿದ್ದನು. ಅವನ ರಜಪೂತ ಪತ್ನಿಯರು ಹಿಂದೂ ಧರ್ಮದೊಡನೆ ಅವನ ಸಂಪರ್ಕ ಇವನ ಭಾವನಾ ಶಕ್ತಿಯ ಮೇಲೆ ಪ್ರಭಾವ ಬೀರಿದವು. ಅಕ್ಬರನ ಆತ್ಮದಲ್ಲಿ ಮರುಕ ಅನುಕಂಪಗಳ ಚಂಡಮಾರುತಗಳೇಳುತ್ತಿದ್ದವು ಎಂದು ಬದೌನಿಯ ಅಭಿಪ್ರಾಯ ಪಡ್ತಾನೆ. ಅಕ್ಬರನು ಧಾರ್ಮಿಕ ಸ್ಫೂರ್ತಿ ಪಡೆದು ಸಾವಿರದ ಐನೂರ ಅರವತ್ತ ಮೂರರಲ್ಲಿ ಹಿಂದೂ ಯಾತ್ರಿಗಳ ತೆರಿಗೆಯನ್ನು ಮತ್ತು ಜಸಿಯಾ ಕಂದಾಯವನ್ನು ತೆಗೆದುಹಾಕ್ತಾನೆ. ತೀಕ್ಷ್ಣ ಬುದ್ಧಿಯವನಾದಂಥ ಅಕ್ಬರನು ತನ್ನ ಮತದ ತತ್ವಗಳನ್ನು ಅರಿತುಕೊಳ್ಳಲು ಬಯಸಿದ. ಫತೇಪುರ್ ಸಿಕ್ರಿಯಲ್ಲಿ ಇಬಾದತ್ ಖಾನ್ ಅಥವಾ ಪೂಜಾಗೃಹ ಎಂಬ ಕಟ್ಟಡವನ್ನು ಕಟ್ಟಿದನು. ಆ ಕಟ್ಟಡದಲ್ಲಿ ಧಾರ್ಮಿಕ ಚರ್ಚೆಗಳು ಜರುಗುತ್ತಿದ್ದವು. ಮೊದಲು ಇಲ್ಲಿಗೆ ಇಸ್ಲಾಂ ಧರ್ಮದ ಪಂಡಿತರ ಸಭೆ ಕರೆದನು. ಆ ಪಂಡಿತರು ಅಕ್ಬರನ ಕೆಲವು ಪ್ರಶ್ನೆಗಳಿಗೆ ಸಮಾಧಾನಕರ ಉತ್ತರ ನೀಡುವುದರಲ್ಲಿ ವಿಫಲರಾದರು. ಆದುದರಿಂದ ಅವನೇನು ಮಾಡಿದ, ವಿವಿಧ ಧರ್ಮಗಳ ವಿಶೇಷ ಪುರುಷೋತ್ತಮ ದೇವಿ ಮತ್ತು ಹಿಂದೂ ತತ್ವಶಾಸ್ತ್ರರು, ಕೆಲವು ಜೈನ ಗುರುಗಳು, ಹರಿವಿಜಯ ಸೂರಿ, ವಿಜಯನ ಸೇನ ಸೂರಿ, ಭಾನುಚಂದ್ರ ಉಪಾಧ್ಯಾಯ, ಪಾರ್ಸಿ ಧರ್ಮಗುರುಗಳು ಮತ್ತು ಗೋವಾದಿಂದ ಕ್ರೈಸ್ತ ಧರ್ಮ ಪ್ರಚಾರಕರನ್ನು ಇಬಾದತ್ ಖಾನ್ಗೆ ಆಹ್ವಾನಿಸಿದನು. ಪ್ರತಿಯೊಂದು ಧರ್ಮದ ಪ್ರತಿಪಾದಕರ ತರ್ಕಬದ್ಧ ಅವನು ತಾಳ್ಮೆಯಿಂದ ಆಳ್ ಆಲಿಸ್ತಾನೆ. ಆದರೆ ಅವನು ಯಾವುದೇ ಧರ್ಮಕ್ಕೆ ಪರಿವರ್ತನೆಗೊಳ್ಳಲಿಲ್ಲ. ಅಕ್ಬರನು ಮುಖ್ಯವಾಗಿ ಮುಖ್ಯ ಧರ್ಮಗಳ ಸನ್ ಸಮನ್ವಯವನ್ನು ಸಾಧಿಸಲಿಕ್ಕೆ ಪ್ರಯತ್ನಿಸ್ತಾನೆ. ಇಂತಹ ಒಂದು ಪ್ರಯತ್ನದಿಂದ ಹೊಸ ಧರ್ಮವನ್ನು ಮಾಡಲಿಕ್ಕೆ ಆರಂಭ ಮಾಡ್ತಾನೆ. ಅದುವೇ ದೀನ್ ಇ ಲಾಯಿ, ದೀನ್ ಇ ಇಲ್ ದೀನ್ ಇ ಲಾಯಿ ಎನ್ನುವಂತಹ ಹೊಸ ಧರ್ಮವನ್ನು ಸ್ಥಾಪನೆ ಮಾಡ್ತಾನೆ. ಇದರಲ್ಲಿ ಏಕೀಶ್ವರನಾದರ ಬಗ್ಗೆ ಹೇಳ್ತಾನೆ. ದೇವರೊಬ್ಬನೇ ಎನ್ನುವಂತಹ ಒಂದು ಅಲ್ಲಿ ರೂಪ ತಾಳ್ತದೆ. ಜೆಸ್ಯೂಯಿಟ್ ಬರಹಗಾರ ಬಾರ್ಟೋಲಿ ಬರೆದಿರುವಂತೆ ಅದು ಮಹಮ್ಮದನ ಕುರಾನ್ನಲ್ಲಿ ಕೆಲವು ಭಾಗ, ಹಿಂದೂ ಧರ್ಮಗಳಿಂದ ಸ್ವಲ್ಪ ಭಾಗ, ಕ್ರೈಸ್ತರ ಧರ್ಮಗಳಿಂದ ಸ್ವಲ್ಪ ಭಾಗ ಸೇರಿಸಿಕೊಂಡು ಇದನ್ನು ಆರಿಸಿಕೊಳ್ಳಲಾಗಿದೆ. ಈ ಧರ್ಮವನ್ನು ರೂಪಿಸಿಕೊಂಡಿದ್ದಾನೆ ಎನ್ನುವಂಥದ್ದು ತಿಳಿದು ಬರ್ತದೆ. ಅಕ್ಬರನು ದೀನ್ ಇ ಲಾಯಿ ಎಂಬ ಹೊಸ ಧರ್ಮವನ್ನು ಸ್ಥಾಪಿಸಿ ದೇಶಕ್ಕೆ ಒಂದೇ ಧರ್ಮವಿರಬೇಕು ಎಂದು ಅವನ ಉದ್ದೇಶವಾಗಿತ್ತು. ದೀನ್ ಇ ಲಾಯಿ ಸರ್ವರೊಡನೆ ಶಾಂತಿ ಎಂಬ ತತ್ವ ಆಧರಿಸಿತ್ತು. ಈ ಧರ್ಮದಲ್ಲಿ ಅಕ್ಬರನು ಹಿಂದೂ, ಇಸ್ಲಾಂ, ಜೈನ, ಪಾರ್ಸಿ, ಕ್ರೈಸ್ತ ಮೊದಲಾದ ಧರ್ಮಗಳ ಮುಖ್ಯ ತತ್ವಗಳನ್ನು ಕ್ರೋಢೀಕರಿಸಿದ್ದ. ರಾಜ ಭಗವನದಾಸನನ್ನು ಬಿಟ್ಟು ಉಳಿದ ದರ್ಬಾರಿಗಳೆಲ್ಲ ದೀನ್ ಇ ಲಾಯಿಯನ್ನು ಸ್ವಾಗತಿಸಿದರು. ಅವರಲ್ಲಿ ಕೆಲವರು ಹೊಸ ಪಂಥದ ಸದಸ್ಯರಾದರು. ಅಬುಲ್ ಫಜಲ್ ಧರ್ಮದ ವರಿಷ್ಠ ಪುರೋಹಿತನಂತೆ ಕಾರ್ಯನಿರ್ವಹಿಸಿದನು. ರಾಜಕೀಯ ಸಂಸ್ಥೆಯಂತಿದ್ದಂತಹ ದೀನ್ ಇ ಲಾಯಿ ಅಕ್ಬರನ ನಿರೀಕ್ಷೆಯನ್ನು ಸಂಪೂರ್ಣ ಪೂರೈಸಿತು ಎಂದು ಇ ಬಿ ಹ್ಯಾಮ್ ತಿಳಿಸಿದ್ದಾರೆ. ವಿ ಎ ಸ್ಮಿತ್ ಅವರ ಪ್ರಕಾರ ದೀನ್ ಇ ಲಾಯಿ ಅಕ್ಬರನ ಬುದ್ಧಿವಂತಿಕೆಯಾಗಿರದೆ ಆತನ ಮೂರ್ಖತನ ಪ್ರತೀಕವಾಗಿತ್ತು ಎಂದು ಅಭಿಪ್ರಾಯ ಪಡ್ತಾನೆ. ಯಾಕೆ ಅಂದರೆ ದೀನ್ ಇ ಲಾಯಿಗೆ ಸೇರಿದವರು ಮಾಂಸಾಹಾರ ತ್ಯಜಿಸಬೇಕಿತ್ತು, ಮಲಗುವಾಗ ಪೂರ್ವಕ್ಕೆ ತಲೆ ಹಾಕಿ ಮಲಗಬೇಕಿತ್ತು. ಚಕ್ರವರ್ತಿಯ ಸೇವೆಯಲ್ಲಿ ಈ ಧರ್ಮದವರು ತಮ್ಮ ಆಸ್ತಿ, ಪ್ರಾಣ, ಗೌರವಗಳನ್ನು ತ್ಯಾಗ ಮಾಡಬೇಕೆಂದು ಅಪೇಕ್ಷಿಸಲಾಗಿತ್ತು. ಹಾಗಾಗಿ ದೀನ್ ಇ ಲಾಯಿಗೆ ಹೆಚ್ಚಿನ ಜನ ಸೇರಲಿಲ್ಲ. ಇದನ್ನು ಸ್ವೀಕರಿಸಿದ ಒಬ್ಬನೇ ಪ್ರಮುಖ ಹಿಂದುವೆಂದರೆ ಬೀರ್ಬಲ್. ಅಕ್ಬರನು ಬದುಕಿರುವವರೆಗೂ ಅಸ್ತಿತ್ವದಲ್ಲಿದ್ದಂಥ ದೀನ್ ಇ ಲಾಯಿ ಆತನ ಮರಣದೊಂದಿಗೆ ದೀನ್ ಇ ಲಾಯಿ ಎನ್ನುವಂತಹ ಧರ್ಮ ಕಣ್ಮರೆಯಾಯಿತು. ಇತಿಹಾಸಗಾರ ವಾನ್ ನೋವರವರು ಅಕ್ಬರನು ಸ್ಥಾಪಿಸಿದ ಧರ್ಮಕ್ಕೆ ಮತ್ತು ಪರಮತ ಸಹಿಷ್ಣುತೆಗೆ ಅವನಿಗೆ ಯಾವ ಕಾಲದಲ್ಲಿ ಮಾನವನನ್ನು ಉದ್ಧರಿಸಿದ ಧರ್ಮಿಷ್ಠರ ಸಾಲಿನಲ್ಲಿ ಅಗ್ರಸ್ಥಾನವನ್ನು ಗಳಿಸಿಕೊಡುತ್ತದೆ ಎಂದು ವಿವರಿಸಿದ್ದಾರೆ. ಇವಿಷ್ಟು ವಿಚಾರಗಳು ನಮ್ಮ ಅಕ್ಬರನ ನೀತಿಯಲ್ಲಿ ಬರುವಂತಹ ವಿಚಾರಗಳಾಗಿದೆ. ಇನ್ನು ನಾವು ಓದಬೇಕಾಗಿರುವಂತಹ ಮುಖ್ಯವಾದಂತಹ ಪ್ರಶ್ನೆಯ ಬಗ್ಗೆ ವಿವರಣೆಯನ್ನು ಕೂಡ ತಿಳಿತಾ ಹೋಗುವ. ಔರಂಗಜೇಬ್ ಔರಂಗಜೇಬ್ನ ಧಾರ್ಮಿಕ ನೀತಿಯ ಬಗ್ಗೆ ತಿಳ್ಕೊಳ್ಳುವ. ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಔರಂಗಜೇಬಿನ ಪರಮತ ಸಹಿಷ್ಣುತೆ ಗುಣ ಇರಲಿಲ್ಲ. ಈಗ ಔರಂಗ್ ಅಕ್ಬರನಿಗೆ ಸಹಿಷ್ಣುತೆ ಗುಣ ಇತ್ತು. ಅಂದರೆ ಎಲ್ಲರೂ ನಮ್ಮವರು, ಹಿಂದೂ, ಮುಸ್ಲಿಂ, ಕ್ರೈಸ್ತರು ಎಲ್ಲ ಒಂದೇ, ಸಮಾನರು ಎಂತ ಅಂತ ಅವನು ಯೋಚನೆ ಮಾಡ್ತಾ ಇದ್ದ. ಆದರೆ ಔರಂಗಜೇಬಿಗೆ ಸಹಿಷ್ಣುತೆ ಗುಣ ಇರಲಿಲ್ಲ. ಅವನ ಅಭಿಪ್ರಾಯದಲ್ಲಿ ಯಾವುದು ಇಸ್ಲಾಮೇತರ ಪದ್ಧತಿಗಳಾಗಿದ್ದವು ಅವೆಲ್ಲವನ್ನು ಕೂಡ ಔರಂಗಜೇಬನು ರದ್ದುಗೊಳಿಸಿದ. ಉದಾಹರಣೆಗೆ ಆಸ್ಥಾನದ ಖಗೋಳಶಾಸ್ತ್ರಜ್ಞರು, ಜ್ಯೋತಿಷ್ಯರನ್ನು ಕೆಲಸದಿಂದ, ಸೇವೆಯಿಂದ ವಜಾ ಮಾಡಿದನು. ಸುಗಂಧ ಉರಿಸುವುದನ್ನು, ತುಲಾಭಾರದ ಕ್ರಮವನ್ನು ನಿಷೇಧ ಮಾಡಿದನು. ಆಸ್ಥಾನದಲ್ಲಿ ಸಂಗೀತ ಸ್ವರವನ್ನು ಅಡಗಿಸಿದನು. ಮಹಮ್ಮದ್ ಪೈಗಂಬರ್ ಹುಟ್ಟಿದ ದಿನದಂದು ಧಾರ್ಮಿಕ ಸಂಗೀತವನ್ನು ನಿಷೇಧಿಸಿದನು. ಉದ್ದ ದಡ್ಡ ಬೆಳೆಯುವುದನ್ನು, ಉದ್ದ ಉದ್ದ ಗಡ್ಡ ಉದ್ದ ಗಡ್ಡ ಬೆಳೆಸುವುದನ್ನು, ಜರಿತಾರಿ ಬಟ್ಟೆ ಧರಿಸುವುದನ್ನು, ಸಾಧು ಸಂತರ ಗೋರಿಗಳ ಬಳಿ ದೀಪ ಹಚ್ಚುವುದನ್ನು, ಮೊಹರಂ ಹಬ್ಬದ ಮೆರವಣಿಗೆಯನ್ನು ಕೂಡ ಆತನು ನಿಲ್ಲಿಸ್ತಾನೆ. ಮೊಘಲ್ ಸೇವೆಗೆ ಹಿಂದೂಗಳನ್ನು ಮನ್ಸಬ್ದಾರರನ್ನಾಗಿ ನೇಮಿಸುವ ಕೆಲಸ ಮಾಡ್ತಾನೆ. ಇತರ ಉನ್ನತ ಹುದ್ದೆಗಳಿಗೆ ನೇಮಕ ಮಾಡುವ ಪದ್ಧತಿಯನ್ನು ಕೈಬಿಡ್ತಾನೆ. ಹಿಂದೂಗಳ ಮೇಲೆ ಯಾತ್ರಿಕರ ಸುಂಕ, ಜೆಸಿಯಾ ತಲೆಗಂದಾಯವನ್ನು ಪುನಃ ವಿಧಿಸ್ತಾನೆ. ಹಿಂದೂ ದೇವಾಲಯಗಳ ನಾಶಕ್ಕೆ ಆಜ್ಞೆಯನ್ನು ಕೊಡ್ತಾನೆ. ಹಾಗೆ ನಾಶಗೊಂಡ ದೇವಾಲಯಗಳ ಜಾಗದಲ್ಲಿ ಮಸೀದಿಗಳನ್ನು ಕಟ್ತಾನೆ. ಬ್ರಾಹ್ಮಣರು ದೇವಾಲಯಗಳಲ್ಲಿ ಪಾಠಶಾಲೆಗಳನ್ನು ನಡೆಸದಂತೆ ಮಾಡ್ತಾನೆ. ಅಕ್ಬರ್ ಮಹಾಶಯ ಹಿಂದೂ ಮುಸ್ಲಿಂ ಐಕ್ಯತೆಗೆ ದುಡಿದವರ ವಿರುದ್ಧವಾಗಿ ಔರಂಗಜೇಬ್ ಅದನ್ನು ಒಡೆಯುವ ದುಷ್ಕೃತ್ಯವನ್ನು ಪೂರೈಸ್ತಾನೆ. ಅವನ ಧಾರ್ಮಿಕ ನೀತಿಯ ಪರಿಣಾಮವಾಗಿ ಚಾಟರು, ಸನ್ನಮಿಯರು, ಬುಂದೇಲರು, ಸಿಖ್ಖರು, ರಜಪೂತರು ದಂಗೆ ಎದ್ದರು. ಈ ದಂಗೆಗಳು ಮೊಘಲ್ ಸಾಮ್ರಾಜ್ಯದ ಪತನಕ್ಕೆ ಮೂಲ ಕಾರಣವಾಯಿತು. ಔರಂಗಜೇಬಿನ ಹಿಂದೂ ವಿರೋಧಿ ನೀತಿಯು ಮೊಘಲರ ಸಾರ್ವಭೌಮತೆಗೆ ಮತ್ತು ಪ್ರತಿಷ್ಠೆಗೆ ದೊಡ್ಡ ದುರಂತವಾಗಿ ಪರಿಣಮಿಸಿತು. ಹಿಂದೂ ಮುಸ್ಲಿಮರನ್ನು ಒಂದೇ ರಾಷ್ಟ್ರೀಯ ಭಾವನೆಗೆ ಒಳಪಡಿಸಿ ಏಕತೆಯನ್ನು ಸ್ಥಾಪಿಸಲು ಕೂಡ ಪ್ರಯತ್ನ ಮಾಡ್ತಾರೆ. ಆದರೆ ಅಕ್ಬರನ ತತ್ವವನ್ನು ಗಾಳಿಗೆ ತೂರಿದಂತಹ ಔರಂಗಜೇಬನು ನೀತಿ ಅವನ ಪತನಕ್ಕೆ ಅಲ್ಲದೆ ಇಡೀ ಮೊಘಲ್ ಸಾಮ್ರಾಜ್ಯದ ನಾಶಕ್ಕೆ ಕಾರಣವಾಗ್ತದೆ. ಸಾಮ್ರಾಜ್ಯದಾದ್ಯಂತ ವಿಭಿನ್ನ ಭಾಗಗಳಲ್ಲಿ ಈ ನೀತಿಯ ವಿರುದ್ಧ ಅನೇಕ ಪ್ರತಿಭಟನೆಗಳಾದವು. ಅವು ಮುಂದೆ ಸಾಮ್ರಾಜ್ಯದ ಪತನಕ್ಕೆ ಕಾರಣವಾದವು. ಅವಿಷ್ಟು ಔರಂಗಜೇಬನ ನೀತಿಯಲ್ಲಿ ಬರುವಂಥದ್ದು. ಇನ್ನು ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣಗಳೇನು? ಹದಿನೈದು ಅಂಕಕ್ಕೆ ಬರುವಂತಹ ಮುಖ್ಯವಾದಂತಹ ಪ್ರಶ್ನೆ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣಗಳು. ಬಾಬರನಿಂದ ಸ್ಥಾಪಿತವಾದಂತಹ ಮೊಘಲ್ ಸಾಮ್ರಾಜ್ಯ ಅಕ್ಬರನ ಕಾಲದಲ್ಲಿ ಪರಾಕಾಷ್ಠತೆಯನ್ನು ಮರೆದು ಔರಂಗಜೇಬಿನ ನಿಧನದ ನಂತರ ಕ್ಷೀಣಿಸುತ್ತಾ ಕ್ರಮೇಣವಾಗಿ ಅವನತಿ ಹೊಂದಿತು. ಪ್ರಕೃತಿಯ ಸಹಜವಾಗಿ ಯಾವುದೇ ಒಂದು ಜೀವಿ ಜನಿಸಿದ ನಂತರ ಅಂತ್ಯ ಕಾಣುವಂತೆ ಯಾವುದೇ ಒಂದು ಸಾಮ್ರಾಜ್ಯ ಅವನತಿ ಹೊಂದುವುದು ಸಹಜ. ಮೊಘಲ್ ಸಾಮ್ರಾಜ್ಯ ತ್ವರಿತಗತಿಯಲ್ಲಿ ಇತಿಹಾಸದಿಂದ ಕಣ್ಮರೆಯಾಗಬೇಕಾದರೆ ಕೆಲವು ಪ್ರಮುಖ ಕಾರಣಗಳು ಉಂಟಾಯಿತು. ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣಗಳ ಅನ್ನು ತಿಳ್ಕೊಳ್ತಾ ಹೋಗುವ. ಒಂದು, ಉತ್ತರಾಧಿಕಾರತ್ವದ ಕಾಯ್ದೆ ಜಾರಿ ಇಲ್ ಜಾರಿಯಲ್ಲಿ ಇಲ್ಲದಿದ್ದದ್ದು, ಧಾರ್ಮಿಕ ನೀತಿ, ಔರಂಗಜೇಬಿನ ದಕ್ಕನ್ ದಂಡಯಾತ್ರೆ, ಭಾರತದಲ್ಲಿ ಮುಸ್ಲಿಂ ಪ್ರಭುತ್ವದ ಸ್ಥಾಪನೆ, ಮೊಘಲ್ ಅರಸರ ದುಂದುವೆಚ್ಚ ಮತ್ತು ಭೋಗವಿಲಾಸದ ಜೀವನ, ಮೊಘಲ್ ಸಾಮ್ರಾಜ್ಯದ ವೈಶಾಲತೆ, ಸೈನ್ಯದ ಅಶಿಸ್ತು ಮತ್ತು ಅದಕ್ಷತೆ, ಶ್ರೀಮಂತರ ಸರದಾರರ ಪ್ರಾಬಲ್ಯ, ರೈತರ ದಂಗೆಗಳು, ಅಸಮರ್ಥ ದೊರೆಗಳ ಆಳ್ವಿಕೆ, ವಿದೇಶಿಯರ ದಾಳಿ, ಒಟ್ಟು ಹನ್ನೊಂದು ಪಾಯಿಂಟ್ಸ್ಗಳು ನಮಗೆ ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣಗಳಾಗಿದೆ. ಒಂದು, ಉತ್ತರಾಧಿಕಾರತ್ವದ ಕಾಯ್ದೆ ಜಾರಿಯಲ್ಲಿ ಇಲ್ಲದಿದ್ದದ್ದು. ಮೊಘಲರಲ್ಲಿ ನಿರ್ದಿಷ್ಟವಾದ ಉತ್ತರಾಧಿಕಾರತ್ವದ ಶಾಸನವಿಲ್ಲದುದರಿಂದ ಒಬ್ಬ ಚಕ್ರವರ್ತಿ ಕಾಲವಾದ ದಿನದಿಂದ ಸಿಂಹಾಸನಕ್ಕಾಗಿ ವಿವಿಧ ಮೂಲಗಳಿಂದ ಪ್ರತಿಸ್ಪರ್ಧಿಗಳ ಏಳಿಗೆಗೆ ಅವಕಾಶ ಇತ್ತು. ಅಲ್ಲದೆ ಅಣ್ಣ ತಮ್ಮಂದಿರ ಹಾಗೂ ತಂದೆ ಮಕ್ಕಳಲ್ಲಿ ಅಧಿಕಾರಕ್ಕಾಗಿ ಕೊಲೆಗಳು ಕೂಡ ನಡೀತಾ ಇದ್ದವು. ಮೊಘಲ್ ಸಾಮ್ರಾಜ್ಯ ಕಾಲದಲ್ಲಿ ಹುಮಾಯೂನನ ಕಾಲದಲ್ಲಿ ಕಾಮ್ರಾನ್, ಹಿಂದಾಲ್ ಮತ್ತು ಆಸ್ಕರಿ, ಅಕ್ಬರನ ಕಾಲದಲ್ಲಿ ಮಿರ್ಜಾ ಮಹಮ್ಮದ್, ಸಲೀಂ, ಜಹಂಗೀರ್ ಕಾಲದಲ್ಲಿ ಖುಸ್ರುವಿನ ದಂಗೆ, ಶಹಜಹಾನ್ನ ಕಾಲದಲ್ಲಿ ಔರಂಗಜೇಬ್, ದಾರಾ, ಸೂಜಾ ಈ ರೀತಿಯಾಗಿ ಕಲಹಗಳು ನಡೆದು ಕೊನೆಯದಾಗಿ ಮೊಘಲ್ ಸಾಮ್ರಾಜ್ಯದ ಅವನತಿಗೂ ಕೂಡ ಇದು ಕಾರಣವಾಯಿತು. ಧಾರ್ಮಿಕ ನೀತಿ. ಔರಂಗಜೇಬನು ಅನುಸರಿಸಿದಂತಹ ಧಾರ್ಮಿಕ ನೀತಿ ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಮತ್ತೊಂದು ಕಾರಣವಾಯಿತು. ಔರಂಗಜೇಬನು ಆಳ್ವಿಕೆ ಬಂದ ನಂತರ ಧರ್ಮ ಸಹಿಷ್ಣುತೆಯನ್ನು ಕಡೆಗಣಿಸಿದ, ಧಾರ್ಮಿಕ ನೀತಿಯನ್ನು ಅನುಸರಿಸಿದ. ಅವನ ನೀತಿಯಿಂದ ಹಿಂದೂ ದೇವಾಲಯ ನಾಶ, ಹಿಂದೂ ಮುಸ್ಲಿಮರ ನಡುವೆ ತಾರತಮ್ಯ, ಮುಸ್ಲಿಮರಿಗೆ ಒಂದು ಪಂಗಡವಾಗಿದ್ದ ಶಿಯಾಗಳ ವಿರುದ್ಧ ಸಿನ್ನಿ ಸುನ್ನಿಯಾಗಿದ್ದ ಔರಂಗಜೇಬನು ಅನುಸರಿಸಿದ ನೀತಿ ಅವಹೇಳನಕರವಾಗಿತ್ತು. ಈ ಧಾರ್ಮಿಕ ನೀತಿಯ ತಾರತಮ್ಯದಿಂದಾಗಿ ಅನೇಕ ದಂಗೆಗಳು ಉಂಟಾಯಿತು. ಮೊಘಲ್ ಸಾಮ್ರಾಜ್ಯದ ಅವನತಿಗೂ ಕೂಡ ಕಾರಣ ಆಯಿತು. ಮೂರನೇ ಪಾಯಿಂಟ್, ಔರಂಗಜೇಬ್ನ ದಕ್ಕನ್ ದಂಡಯಾತ್ರೆ. ಔರಂಗಜೇಬನು ಮೊಘಲರ ಆಳ್ವಿಕೆಯು ಕೇವಲ ಉತ್ತರ ಭಾಗಕ್ಕೆ ಮಾತ್ರ ಸೀಮಿತವಾಗಿತ್ತು. ಈತನು ದಕ್ಷಿಣದಲ್ಲಿ ಸುನ್ನಿ ಇಸ್ಲಾಂ ಧರ್ಮೀಯರನ್ನು ಬೇರೂರಿಸುವ ಸಲುವಾಗಿ ದಕ್ಕನ್ ದಂಡಯಾತ್ರೆಯನ್ನು ಕೈಗೊಳ್ತಾನೆ. ಇದು ಔರಂಗಜೇಬ್ನ ನೀತಿನಲ್ಲಿ ಒಂದು ದೊಡ್ಡ ಪ್ರಮಾದವಾಯಿತು. ಆಗ ತಾನೇ ಹೊಸ ಹುರುಪಿನಿಂದ ತಲೆ ಎತ್ತಿ ನಿಂತಿದ್ದ ಮರಾಠ ಸಾಮ್ರಾಜ್ಯವನ್ನು ಹತ್ತಿಕ್ಕಿ ದಕ್ಷಿಣ ಭಾರತವನ್ನು ತನ್ನ ಹಿಡಿತದಲ್ಲಿ ತರುವ ಪ್ರಯತ್ನ ನಡೆಸಿದ ಔರಂಗಜೇಬ್ ತನ್ನ ಶತ್ರುಗಳ ಸಂಖ್ಯೆಯನ್ನು ಹೆಚ್ಚಿಸಿಕೊಂಡನೇ ವಿನಃ ಕಿಂಚಿತ್ ಲಾಭವನ್ನು ಕೂಡ ಪಡೆಯಲಿಲ್ಲ. ಭಾರತದಲ್ಲಿ ಮುಸ್ಲಿಂ ಪ್ರಭುತ್ವದ ಸ್ಥಾಪನೆ. ಔರಂಗಜೇಬನು ಕೈಗೊಂಡಂತಹ ದಕ್ಷಿಣ ಭಾರತದ ದಂಡಯಾತ್ರೆ ಮೊಘಲರ ಅವನತಿಗೆ ನಾನಾ ರೂಪದಲ್ಲಿ ಕಾರಣವಾಯಿತು. ಔರಂಗಜೇಬ್ ಸತತವಾಗಿ ದಕ್ಕನ್ನಿನ ಯುದ್ಧಗಳಿಂದಾಗಿ ಅಪಾರ ಸೈನಿಕರು ಆರ್ಥಿಕ ನಷ್ಟ ಉಂಟು ಮಾಡಿದನು. ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ದಕ್ಕನ್ನಿನಲ್ಲಿ ಉಳಿದುದರಿಂದ ಉತ್ತರದಲ್ಲಿ ರಾಜಕೀಯ ಪರಿಸ್ಥಿತಿ ಹದಗೆಟ್ಟಿತು. ಔರಂಗಜೇಬನು ದಕ್ಕನ್ನಲ್ಲಿ ದಂಡಯಾತ್ರೆ ಕೈಗೊಂಡಿದ್ದರಿಂದ ಉತ್ತರ ಭಾರತದ ಪ್ರಾಂತ್ಯದಿಂದಾಗಿ ಸ್ವತಂತ್ರರಾಗಲು ಹವಣಿಸಿದರು ಉತ್ತರ ಭಾರತದ ಪ್ರಾಂತೀಯ ಅಧಿಕಾರಿಗಳು. ಈ ಪ್ರವೃತ್ತಿ ಔರಂಗಜೇಬ್ನ ನಿಧನದ ನಂತರ ಮುಂದುವರಿಯಿತು.
ಅಲ್ಲಿ ಮೊಘಲ್ ಸಾಮ್ರಾಜ್ಯದ ಹಂತ ಹಂತವಾಗಿ ಕ್ಷೀಣಿಸುತ್ತಾ ಹೋಯಿತು. ಐದನೇ ಪಾಯಿಂಟ್, ಮೊಘಲರ ಅರಸರ ದುಂದುವೆಚ್ಚ ಮತ್ತು ಭೋಗವಿಲಾಸದ ಜೀವನ. ಮೊಘಲರ ಅರಸರ ದುಂದುವೆಚ್ಚ ಮತ್ತು ಭೋಗವಿಲಾಸದ ಜೀವನ. ಮೊಘಲ್ ಚಕ್ರವರ್ತಿಗಳು ಕೈಗೊಂಡಂತಹ ದಿಗ್ವಿಜಯಗಳಿಂದ ಆರ್ಥಿಕ ಹಿನ್ನಡೆ ಅಲ್ಲದೆ ಅತಿಯಾದ ಯುದ್ಧ ದಾಹದಿಂದ ಅತಿ ಹೆಚ್ಚಿನ ಹಣವನ್ನು ಯುದ್ಧದಲ್ಲಿ ಪಾಲ್ಗೊಳ್ಳುತ್ತಿದ್ದ ಸೈನಿಕರಿಗೆ ಖರ್ಚು ಮಾಡ್ತಾ ಇದ್ರು. ಇದರಿಂದಾಗಿ ವಾರ್ಷಿಕ ಆದಾಯ ಸಂಪೂರ್ಣವಾಗಿ ಸೈನಿಕರಿಗಾಗಿ ವಿನಿಯೋಗಿಸುತ್ತಿದ್ದರು. ಔರಂಗಜೇಬ್ನ ನಂತರ ಅರಸರು ಅತಿ ಹೆಚ್ಚಾಗಿ ದುಂದುವೆಚ್ಚ, ಭೋಗವಿಲಾಸದ ಜೀವನಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡಿ ಅವರು ಆಡಳಿತ ಸೂತ್ರವನ್ನು ಹಿಡಿಯಲು ಮರೆತರು. ಅವ ಜಹಂಗೀರನಂತಹವರು ಲಾಲಾ ಕುಮಾರಿಯರೊಡನೆ ಸರಸ ಸಲ್ಲಾಪದಲ್ಲಿ ತೊಡಗಿ ಪ್ರಜೆಗಳ ಯೋಗಕ್ಷೇಮವನ್ನು ಮರೆತರು. ಈ ರೀತಿಯಾಗಿ ಸಾಮ್ರಾಜ್ಯವು ಅವನತಿಯಾಗುವಂತೆ ಮಾಡಿತು. ಆರನೇ ಪಾಯಿಂಟ್, ಮೊಘಲ್ ಸಾಮ್ರಾಜ್ಯದ ವೈಫಾಲ್ ವೈಶಾಲ್ಯತೆ. ಮೊಘಲ್ ಸಾಮ್ರಾಜ್ಯ ಬಾಬರನಿಂದ ನಿರ್ಮಾಣಗೊಂಡು ಈತನು ತನ್ನ ದಿಗ್ವಿಜಯಗಳಿಂದ ರಾಜ್ಯದ ವಿಸ್ತರಣೆ ಮಾಡ್ತಾ ಹೋದ. ಈ ಸಾಮ್ರಾಜ್ಯದಲ್ಲಿ ಕಂಡುಬರುವ ಅರಸರು ಅದೇ ರೀತಿಯಲ್ಲಿ ರಾಜ್ಯಗಳನ್ನು ಗೆದ್ದು ತಮ್ಮ ಸಾಮ್ರಾಜ್ಯಗಳನ್ನು ಅದರಲ್ಲಿ ವಿಲೀನ ಮಾಡಿಕೊಳ್ಳುತ್ತಿದ್ದ. ಈ ರೀತಿಯಾಗಿ ವಿಶಾಲವಾದ ರಾಜ್ಯವಾಗಿ ಪರಿವರ್ತನೆ ಹೊಂದುತ್ತಾ ಹೋಯಿತು. ಇಂತಹ ರಾಜ್ಯಗಳನ್ನು ಆಳ್ವಿ ಆಳ್ವಿಕೆಯನ್ನು ಮಾಡುತ್ತಿದ್ದ ಅರಸರುಗಳಿಗೆ ಅದನ್ನು ತಹಬದಿಯಲ್ಲಿಟ್ಟುಕೊಳ್ಳುವುದು ತ್ರಾಸದಾಯಕವಾಯಿತು. ಸಾರಿಗೆ ಸಂಪರ್ಕ ಸಮರ್ಪಕವಾಗಿರಲಿಲ್ಲ. ಉತ್ತರ ಮತ್ತು ದಕ್ಷಿಣದಲ್ಲಿ ವಿಸ್ತಾರವಾದ ಸಾಮ್ರಾಜ್ಯ ದೆಹಲಿಯಲ್ಲಿ ಕುಳಿತು ನಿಭಾಯಿಸುವುದು ಅಸಾಧ್ಯವಾಯಿತು. ಈ ಅವಕಾಶಗಳನ್ನು ಬಳಸಿಕೊಂಡಂತಹ ಔದ್, ಬಂಗಾಳ ಮತ್ತು ದಕ್ಷಿಣ ರಾಜ್ಯಗಳು ತಮ್ಮಷ್ಟಕ್ಕೆ ಸ್ವತಂತ್ರಗೊಂಡು ಮೊಘಲ್ ಸಾಮ್ರಾಜ್ಯದ ಹಿಡಿತದಿಂದ ಕಳಚಿಕೊಂಡು ಇಂತಹ ಗಂಭೀರ ಸಮಸ್ಯೆಗಳ ಅಸ್ತಿತ್ವದ ಪರಿಣಾಮವಾಗಿ ಮೊಘಲ್ ಸಾಮ್ರಾಜ್ಯ ಅವನತಿ ಉಂಟಾಗಲಿಕ್ಕೆ ಕಾರಣ ಆಯಿತು. ಏಳನೇ ಪಾಯಿಂಟ್, ಸೈನ್ಯದ ಅಶಿಸ್ತು ಮತ್ತು ಅದಕ್ಷತೆ. ಯಾವುದೇ ಒಂದು ರಾಜ್ಯ ಶಾಂತಿ ಮತ್ತು ದಕ್ಷತೆಯಿಂದ ಕೂಡಿದೆ ಎಂದು ಹೇಳಲು ಪ್ರಮುಖವಾಗಿರುವಂಥದ್ದು ಸೈನಿಕರ ವ್ಯವಸ್ಥೆ. ಅಕ್ಬರನ ರಾಜನೀತಿಯನ್ನು ಉದಾಹರಿಸಿ ಹೇಳುವುದಾದರೆ, ಯಾವುದೇ ಒಬ್ಬ ರಾಜ ದಿಗ್ವಿಜಯ ಪ್ರವೃತ್ತಿಯುಳ್ಳವನಾಗಿರಬೇಕು, ಇಲ್ಲದಿದ್ದರೆ ನೆರೆಹೊರೆಯವರು ಅವನ ವಿರುದ್ಧ ಕತ್ತಿ ಮಸೆಯುತ್ತಾರೆ ಎಂದು ತಾನೇ ಹೇಳಿಕೊಂಡಿದ್ದಾನೆ. ಹೀಗಾಗಿ ರಾಜಕೀಯ ಶಕ್ತಿಗಳಿಂದ, ಆಂತರಿಕ ದಂಗೆಕೋರರಿಂದ ಸಾಮ್ರಾಜ್ಯವನ್ನು ರಕ್ಷಿಸಲು ಸಮರ್ಥ ಸೈನ್ಯ ಅಗತ್ಯ. ಆದರೆ ಮೊಘಲರ ಸೈನ್ಯದಲ್ಲಿ ಕ್ರಮೇಣ ಜಾಗೀರುಗಳ ಕೊರತೆ, ಸಾರ್ವಜನಿಕ ಬೆಲೆ ಏರಿಕೆ, ನಿರುದ್ಯೋಗ ಮುಂತಾದವುಗಳಿಂದ ಭ್ರಷ್ಟಾಚಾರ, ಲಂಚ ಪ್ರವೃತ್ತಿ ಹೆಚ್ಚಾಗಿ ಸೈನಿಕರ ದಕ್ಷತೆಯನ್ನು ಕುಂದಿಸಿತು. ಅಕ್ಬರನು ತಂದ ಮನ್ಸಬ್ದಾರಿ ಪದ್ಧತಿ, ಸೈನಿಕ ಸಂಘಟನೆಯಿಂದ ಸೈನಿಕರು ಸುಲ್ತಾನನಿಗೆ ಬದಲಾಗಿ ತಮ್ಮ ಹತ್ತಿರದ ನಾಯಕರಿಗೆ ವಿಧೇಯರಾಗಿರುತ್ತಿದ್ದರು. ಮೊದಮೊದಲು ಬಾಬರನ ಕಾಲದಲ್ಲಿ ಬಂದ ಸೈನಿಕರು ಗಡಸು ಸ್ವಭಾವದವರಾಗಿದ್ದು ಯುದ್ಧಕ್ಕೆ ಹೇಳಿ ಮಾಡಿಸಿದಂತಿದ್ದರು.
ತದನಂತರದಲ್ಲಿ ಭಾರತದಲ್ಲಿ ದೊರೆತಂತಹ ಅಧಿಕ ಸಂಪತ್ತು, ಶ್ರೀಮಂತಿಕೆ, ವಿರಾಮ ಅವರನ್ನು ವಿಷಯ ಲಂಪಟರನ್ನಾಗಿ ಮಾರ್ಪಡಿಸಿದವು. ದಂಡನಾಯಕರುಗಳು ಸದಾ ಕುಡಿದ ಮತ್ತಿನಲ್ಲಿರುತ್ತಿದ್ದುದರಿಂದ ಬಲಿಷ್ಠರಾದ ಮರಾಠರು, ರಜಪೂತರು, ಜಾಟರು, ಸಿಖ್ಖರೊಡನೆ ಯುದ್ಧ ಮಾಡಲು ಅಶಕ್ತರಾಗಿದ್ದರು. ಜಾದುನಾಥ್ ಸರ್ಕಾರವು ಹೇಳುವಂತೆ ಚಿನ್ನವು ತುಕ್ಕು ಹಿಡಿದರೆ ಕಬ್ಬಿಣವು ಏನು ಮಾಡಲಾರದು ಎಂಬಂತೆ ಸೈನ್ಯವು ತನ್ನ ಶಕ್ತಿ ಕಳೆದುಕೊಂಡಾಗ ರಾಜನಾದವನು ಏನೂ ಮಾಡಲು ಸಾಧ್ಯವಿರಲಿಲ್ಲ. ನಾಯಕರಲ್ಲಿ ಬೆಳೆದ ಭ್ರಷ್ಟಾಚಾರ, ಅಶಿಸ್ತು ಸೈನಿಕರಲ್ಲಿ ಹರಡಿ ಅವರನ್ನು ಅದಕ್ಷರನ್ನಾಗಿ ಮಾಡಿತು. ಅದು ಮೊಘಲ್ ಸಾಮ್ರಾಜ್ಯದ ಪತನಕ್ಕೆ ಕಾರಣ ಆಯಿತು. ಇನ್ನು ಎಂಟನೇ ಪಾಯಿಂಟ್, ಶ್ರೀಮಂತ ಸರದಾರರ ಪ್ರಾಬಲ್ಯ. ಮೊಘಲ್ ಸಾಮ್ರಾಜ್ಯದಲ್ಲಿ ಅನೇಕ ಶ್ರೀಮಂತ ಸರದಾರರ ಪಂಗಡಗಳಿದ್ದವು. ಅಫ್ಘನ್ನರು, ಪರ್ಷಿಯನ್ನರು, ಮಂಗೋಲರು, ಮುಸ್ಲಿಮರು, ರಜಪೂತರು, ಭಾರತೀಯರು ಮೊದಲಾದವರು. ಮೊದಮೊದಲು ನಿಷ್ಠೆಯಿಂದ ಇದ್ದು ಸೇವೆಯನ್ನು ಸಲ್ಲಿಸ್ತಾ ಇದ್ದರು. ನಂತರದ ದಿನಗಳಲ್ಲಿ ಕಾಲಕ್ರಮೇಣ ಹದಗೆಟ್ಟ ವಾತಾವರಣ ಮತ್ತಿತರ ಕಾರಣದಿಂದ ಏನಾಯಿತು, ಸಂಕುಚಿತ ಭಾವನೆಗೊಳಗಾಗಿ ಅದರಿಂದಾಗಿ ಪತನ ಆಗಲಿಕ್ಕೆ, ಮೊಘಲ್ ಸಾಮ್ರಾಜ್ಯದ ಪತನ ಆಗಲಿಕ್ಕೆ ಕಾರಣ ಆಯಿತು. ಇನ್ನು ರೈತರ ದಂಗೆಗಳು. ಮೊಘಲರ ಪತನಕ್ಕೆ ಹಲವು ಕಾರಣಗಳಿದ್ದರೂ ಹದಿನೆಂಟನೆಯ ಶತಮಾನದಲ್ಲಿ ಸಾಮ್ರಾಜ್ಯದಲ್ಲಿ ಸಂಭವಿಸಿದಂತಹ ರೈತರ ದಂಗೆಯ ಕೊಡುಗೆ ಮಹತ್ತರವಾದುದಾಗಿತ್ತು. ಜಮೀನ್ದಾರರು, ಜಗೀರುದಾರರು ಕೂಡ ಅತೃಪ್ತರಾಗಿದ್ದು ಹೆಚ್ಚಿನ ಸವಲತ್ತುಗಳಿಗಾಗಿ ಎದುರು ಬಿದ್ದರು. ಅಸಮರ್ಥ ದೊರೆಗಳ ಆಳ್ವಿಕೆ. ಯಾವುದೇ ಸಾಮ್ರಾಜ್ಯ ಮೇಲ್ಮಟ್ಟಕ್ಕೆ ಹೋದ ಮೇಲೆ ಕೆಳಗಿಳಿಯಲೇಬೇಕು ಅಥವಾ ಹುಟ್ಟಿದವನು ಸಾಯಲೇಬೇಕು ಎಂಬ ಸ್ವಾಭಾವಿಕ ನಿಯಮದಂತೆ ಒಂದಲ್ಲ ಒಂದು ದಿನ ಅವನತಿಯನ್ನು ಕಾಣಲೇಬೇಕು. ಔರಂಗಜೇಬ್ನ ನಂತರ ಬಂದ ಅರಸರು ಮತ್ತು ಅವನ ಮಕ್ಕಳಾದ ಮೌಜಂ ಮಹಮ್ಮದ್ ಆಜಂ, ಮಹಮ್ಮದ್ ಖಾನ್ ಇವರೆಲ್ಲ ಕೂಡ ಅಸಮರ್ಥರಾಗಿದ್ದರು, ವಿಷಯ ಲಂಪಟರಾಗಿದ್ದರು, ಅವಿವೇಕಿಗಳಾಗಿದ್ದರು, ಮದ್ಯ ಆಸಕ್ತರಾಗಿದ್ದರು, ಆಡಳಿತ ಪ್ರಜೆಗಳ ಕ್ಷೇಮ ನಿರ್ಲಕ್ಷಿಸಿದರು. ಅಂತಃಪುರದಲ್ಲಿ ಸ್ತ್ರೀಯರ ಜೊತೆ ಕಳೆದು ಜಹಂದರ್ ಶಾ ಎಚ್ಚರಿಕೆ ತಪ್ಪಿದವನೆಂದು ಹೆಸರಾದ ಹೇಡಿ ಎಂದು ಪ್ರಖ್ಯಾತನು ಕೂಡ ಆಗ್ತಾನೆ. ಈ ರೀತಿಯ ಅಸಮರ್ಥ ದೊರೆಗಳ ಆಳ್ವಿಕೆಯು ಕೂಡ ಮೊಘಲ್ ಅವನತಿಗೆ ಕಾರಣ ಆಯಿತು. ವಿದೇಶಿಯರ ದಾಳಿ, ವಿದೇಶಿಯರ ದಾಳಿಗಳು ಕೂಡ ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣ ಆಯಿತು. ಬೇರೆ ಬೇರೆ ಕಡೆಯಿಂದ ಮೊಘಲ್ ಸಾಮ್ರಾಜ್ಯದ ಮೇಲೆ ದಾಳಿ ಮಾಡಿದಂಥ ಅಫ್ಘಾನಿಸ್ತಾನದವರನ್ನು ವಶಪಡಿಸಿಕೊಂಡದ್ದಲ್ಲದೆ ಐತಿಹಾಸಿಕ ಪ್ರಸಿದ್ಧವಾದ ಮಯೂರ ಸಿಂಹಾಸನ, ಕೊಹಿನೂರು ವಜ್ರ, ಅಧಿಕ ಮೊತ್ತದ ಬಂಗಾರ, ರತ್ನ, ಅಪಾರ ಸಂಪತ್ತನ್ನು ಕೂಡ ಲೂಟಿ ಮಾಡ್ತಾರೆ. ಈ ಹೊಡೆತದಿಂದ ಚೇತರಿಸಿಕೊಳ್ಳುವ ಮೊದಲೇ ಅಫ್ಘಾನಿಸ್ತಾನದ ಅಹಮದ್ ಶಾ ಅಬ್ದಾಲಿಯು ಅವಧಿಯಲ್ಲಿ ಏಳು ಬಾರಿ ದಾಳಿ ಮಾಡಿ ಅಪಾರ ಮೊಘಲ್ ಸಾಮ್ರಾಜ್ಯದ ಸಂಪತ್ತನ್ನು ದೋಚಿದನಲ್ಲದೆ ಪಂಜಾಬ್, ಸಿಂಧು, ಕಾಶ್ಮೀರಗಳನ್ನು ಮೊಘಲ್ ಸಾಮ್ರಾಜ್ಯದಿಂದ ಬೇರ್ಪಡಿಸಿ ಬೇರ್ಪಡಿಸ್ತಾನೆ. ಎಲ್ಲ ಕಾರಣಗಳು ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣಗಳಾದವು. ಮತ್ತೊಮ್ಮೆ ಪಾಯಿಂಟ್ಸ್ಗಳನ್ನು ಜೊತೆಯಾಗಿ ಹೇಳುವ ಹೇಳ್ತಾ ಹೋಗಿ. ಉತ್ತರಾಧಿಕಾರತ್ವದ ಕಾಯ್ದೆ ಜಾರಿಯಲ್ಲಿ ಇಲ್ಲದಿದ್ದದ್ದು, ಧಾರ್ಮಿಕ ನೀತಿ, ಔರಂಗಜೇಬನ ದಕ್ಕನ್ನ ದಂಡಯಾತ್ರೆ, ಭಾರತದಲ್ಲಿ ಮುಸ್ಲಿಂ ಪ್ರಭುತ್ವದ ಸ್ಥಾಪನೆ, ಮೊಘಲ್ ಅರಸರ ದುಂದುವೆಚ್ಚ ಮತ್ತು ಭೋಗವಿಲಾಸದ ಜೀವನ, ಮೊಘಲ್ ಸಾಮ್ರಾಜ್ಯದ ವೈಶಾಲ್ಯತೆ, ಸೈನ್ಯದ ಅಶಿಸ್ತು ಮತ್ತು ಅದಕ್ಷತೆ, ಶ್ರೀಮಂತರ ಸರದಾರರ ಪ್ರಾಬಲ್ಯ, ರೈತರ ದಂಗೆಗಳು, ಅಸಮರ್ಥ ದೊರೆಗಳ ಆಳ್ವಿಕೆ, ವಿದೇಶಿಯರ ದಾಳಿಗಳು ಇಷ್ಟು ಮೊಘಲರ ಅವನತಿಗೆ ಕಾರಣಗಳಾಗ್ತದೆ. ಇನ್ನು ಬರುವಂತಹ ಮುಖ್ಯವಾದ ಪ್ರಶ್ನೆ ಅಂತ ಹೇಳಿದರೆ ಮನ್ಸಬ್ದಾರಿ ಪದ್ಧತಿ. ಮನ್ಸಬ್ದಾರಿ ಪದ್ಧತಿಯನ್ನು ಐದು ಅಂಕಕ್ಕೆ ಕೇಳಿದ್ದಾರೆ. ಏನು ಮನ್ಸಬ್ದಾರಿ ಪದ್ಧತಿ ಅಂದರೆ ಒಂದು ಸೈನಿಕ ವ್ಯವಸ್ಥೆಯನ್ನೇ ಮನ್ಸಬ್ದಾರಿ ಪದ್ಧತಿ ಅಂತ ಹೇಳಿರುವಂಥದ್ದು. ಮನ್ಸಬ್ದಾರಿ ಪದ್ಧತಿ ಎನ್ನುವಂಥದ್ದು ಮೊಘಲರ ಸೈನಿಕ ವ್ಯವಸ್ಥೆಯನ್ನು ಮನ್ಸಬ್ದಾರಿ ವ್ಯವಸ್ಥೆ ಅಂತ ಕರೆದರು. ದೆಹಲಿ ಸುಲ್ತಾನರ ಕಾಲದಲ್ಲಿಯೇ ಈ ವ್ಯವಸ್ಥೆಯ ಸುಳಿವುಗಳು ನಾವು ಕಾಣ್ತೇವೆ. ಶೇರ್ಷಾಹ ಸೂರನು ಕೂಡ ಅವನ ಸೈನ್ಯದಲ್ಲಿ ಒಂದು ರೀತಿಯ ಶ್ರೇಣಿಯನ್ನು ಸ್ಥಾಪಿಸಿದ್ದನು. ಅವನ ಸೈನ್ಯದಲ್ಲಿ ಒಂದು ಸಾವಿರ, ಎರಡು ಸಾವಿರ, ಇನ್ನೂ ಹೆಚ್ಚಿನ ಸಂಖ್ಯೆಯ ಸೈನಿಕರ ನಾಯಕತ್ವ ವಹಿಸುತ್ತಿದ್ದ ದಳಪತಿಗಳು ಇದ್ದರು. ಬಾಬರ ಮತ್ತು ಹುಮಾಯೂನ್ನ ಕೈ ಕೆಳಗಿದ್ದ ಸೈನ್ಯದಲ್ಲಿ ಮಂಗೋಲರು, ತುರುಷ್ಕರು, ಉಜ್ಬೆಗ್, ಪರ್ಷಿಯನ್ನರು ಈ ರೀತಿಯಾಗಿ ವಿದೇಶಿಯರು ಕೂಡ ಇರ್ತಾಯಿದ್ರು. ಸಂಬಳದ ಬದಲಾಗಿ ಸೇನಾ ದಳಪತಿಗಳಿಗೆ ಭೂಮಿಯನ್ನು ಕೊಡ್ತಾಯಿದ್ರು. ಹುಮಾಯೂನ್ನ ನಂತರ ಅಸಮರ್ಥ ದೊರೆಯಡಿಯಲ್ಲಿ ಅವರು ಸ್ವಾಮಿನಿಷ್ಠೆ ಇಲ್ಲದವರಂತೆ ವರ್ತಿಸುತ್ತಿದ್ದರಲ್ಲದೆ ನಿಗದಿಪಡಿಸಲಾಗಿದ್ದ ಸಂಖ್ಯೆಯ ಸೈನಿಕರನ್ನು ಒದಗಿಸಲು ವಿಫಲರಾಗುತ್ತಿದ್ದರು. ಅಕ್ಬರನಿಗೆ ಸೈನಿಕ ಬಲದಲ್ಲಿದ್ದ ಬೇನೆಯ ಅರಿವು ಪ್ರಾರಂಭದಲ್ಲಿಯೇ ತಿಳಿಯಿತು. ಮೊಘಲ್ ಮತ್ತು ಉಜ್ಬೆನ್ ಸೇನಾಧಿಕಾರಿಗಳ ಬಲವಾದ ವಿರೋಧದ ನಡುವೆಯೂ ಅವನು ಸೇನೆಯ ಮೇಲಿನ ಸಂಪೂರ್ಣ ನಿಯಂತ್ರಣ ಮತ್ತು ನಿರ್ದೇಶನದ ಅಧಿಕಾರವನ್ನು ವಹಿಸಿಕೊಂಡು ಅಮೂಲಾಗ್ರವಾಗಿ ಅದನ್ನು ಹೊಸದಾಗಿ ವ್ಯವಸ್ಥೆಗೊಳಿಸಿದನು. ಇದರ ಫಲವೇ ಪ್ರಸಿದ್ಧವಾದಂಥ ಮನ್ಸಬ್ದಾರಿ ವ್ಯವಸ್ಥೆ ಅಂತ ಬಂದಿರುವಂಥದ್ದು. ಮನ್ಸಬ್ದಾರರು ಅಂದರೆ ಯಾರು? ಮನ್ಸಬ್ ಎಂದರೆ ಒಂದು ಸ್ಥಾನ, ಮನ್ಸಬ್ದಾರರು ಎಂದರೆ ಸಾಮ್ರಾಟನ ಸೇವೆಯಲ್ಲಿ ಅಂತಹ ಸ್ಥಾನವನ್ನು ಪಡೆದಿರುವವನು. ಪ್ರತಿ ಮನ್ಸಬ್ದಾರನು ನಿರ್ದಿಷ್ಟ ಸಂಖ್ಯೆಯ ಸೈನಿಕರನ್ನು ಇಟ್ಟುಕೊಂಡಿರಬೇಕಾಗಿರುತ್ತಿತ್ತು. ಹತ್ತರಿಂದ ಪ್ರಾರಂಭಿಸಿ ಹತ್ತು ಸಾವಿರದವರೆಗೂ ಸೈನಿಕರನ್ನು ಸಿದ್ಧವಾಗಿರಿಸಿಕೊಂಡಿರುತ್ತಿದ್ದ ಮನ್ಸಬ್ದಾರರು ಇರ್ತಿದ್ರು. ಮನ್ಸಬ್ದಾರರಲ್ಲಿ ಐದು ಸಾವಿರಕ್ಕಿಂತ ಹೆಚ್ಚು ಅಧಿಕ ಸಂಖ್ಯೆಯ ಸೈನಿಕರನ್ನು ಸಿದ್ಧವಾಗಿರಿಸಿಕೊಂಡಿರುತ್ತಿದ್ದವರನ್ನು ಸಾಮಾನ್ಯವಾಗಿ ರಾಜಪರಿವಾರದ ಸಂಬಂಧಿಕರಿಂದ ನೇಮಕ ಮಾಡಿಕೊಳ್ಳಲಾಗುತ್ತಿತ್ತು. ಕಾಲ ಸರಿದಂತೆ ಈ ನಿಯಮವನ್ನು ಕೆಲವರ ಸಂದರ್ಭದಲ್ಲಿ ಸಡಿಲಿಸಲಾಯಿತು. ಇಂಥವರಲ್ಲಿ ಏಳ್ನೂರು ಸೈನಿಕರ ಮನ್ಸಬ್ದಾರನಾಗಿದ್ದ ಮಾನ್ಸಿಂಗ್ ಪ್ರಮುಖನಾಗಿದ್ದ. ಕೆ ಸಿ ಚೌಧರಿಯವರು ಹೇಳುವ ಪ್ರಕಾರ ಈ ಮನ್ಸಬ್ದಾರರು ಅಧಿಕಾರ ವರ್ಗದಲ್ಲಿ ಉನ್ನತ ಸ್ಥಾನಗಳನ್ನು ಹೊಂದಿರುತ್ತಿದ್ದ ಕುಲೀನರಾಗಿರುತ್ತಿದ್ದರು. ಅವರ ನೇಮಕಾತಿ, ಪದೋನ್ನತಿ, ಕೆಳ ಅಂತಸ್ತಿಗೆ ಇಳಿಸುವಿಕೆ, ಅಧಿಕಾರದಿಂದ ವಜಾ ಮಾಡುವುದು ಎಲ್ಲವೂ ಕೂಡ ಸಾಮ್ರಾಟನ ಇಚ್ಛೆಯಂತೆಯೇ ನಡೆಯುತ್ತಿದ್ದವು. ಡಾಕ್ಟರ್ ಆರ್ ಸಿ ಮನ್ ಮಜುಂದಾರ್ ಅವರ ಪ್ರಕಾರ ಈ ಮನ್ಸಬ್ದಾರಿ ಪದ್ಧತಿ ಸೈನ್ಯ, ಕುಲೀನ ವರ್ಗ, ನಾಗರಿಕ ಆಡಳಿತ ಎಲ್ಲವನ್ನು ಕೂಡ ಒಳಗೊಂಡಿತ್ತು ಅಂತ ಹೇಳುವಂಥದ್ದು ಈ ಮನ್ಸಬ್ದಾರಿ ಪದ್ಧತಿಯಲ್ಲಿ ಬರುವಂತಹ ವಿಚಾರ.
ಇನ್ನು ಯಾವುದು ಓದ್ಕೊಳ್ಳಿಕ್ಕೆ ಇದೆ ಇದರಲ್ಲಿ? ಮೊಘಲ್ ಸಾಮ್ರಾಜ್ಯ, ಮೊಘಲ್ ಸಾಮ್ರಾಜ್ಯದ ಪ್ರಶ್ನೆಗಳಲ್ಲಿ ಇನ್ನು ಪರ್ಷಿಯನ್ ಸಾಹಿತ್ಯ ಘಟಕ ಹತ್ತರಲ್ಲಿ. ಇದರಲ್ಲಿ ಮೊಘಲ್ ಮನ್ಸಬ್ದಾರಿ ವ್ಯವಸ್ಥೆ ಆದ ನಂತರ ಬರುವಂಥದ್ದು ಮೊಘಲರ ಸಾಹಿತ್ಯ, ಸಾಂಸ್ಕೃತಿಕ ಸಾಹಿತ್ಯಗಳು ಬರ್ತದೆ. ಇಲ್ಲಿ ಪರ್ಷಿಯನ್ ಸಾಹಿತ್ಯ ನೋಡುವ ಮೊದಲಿಗೆ ಮೊಘಲ್ನ ಪರ್ಷಿಯನ್ ಸಾಹಿತ್ಯ. ಮೊಘಲರ ಸಾಹಿತ್ಯ ಅಂತ ಬಂದಾಗ ಪರ್ಷಿಯನ್ ಸಾಹಿತ್ಯ, ಹಿಂದಿ ಸಾಹಿತ್ಯ, ಉರ್ದು ಸಾಹಿತ್ಯ, ಅರಬಿಕ್ ಸಾಹಿತ್ಯ, ಸಂಸ್ಕೃತ ಸಾಹಿತ್ಯ, ಪ್ರಾದೇಶಿಕ ಭಾಷೆಗಳ ಸಾಹಿತ್ಯ ಎನ್ನುವಂಥದ್ದನ್ನು ಬರೆಯಿರಿ ಅದರಲ್ಲಿ. ನಂತರ ಅಲ್ಲಿ ಸ್ತ್ರೀ ಶಿಕ್ಷಣದ ಬಗ್ಗೆ ಕೇಳಿದ್ದಾರೆ. ಯಾವ ರೀತಿ ಇತ್ತು ಅವರ ಸ್ತ್ರೀ ಶಿಕ್ಷಣ? ಮೊಘಲರ ಕಾಲದಲ್ಲಿ ಸ್ತ್ರೀ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ಇರಲೇ ಇಲ್ಲ. ಆದರೆ ಶ್ರೀಮಂತ ಹೆಣ್ಣು ಮಕ್ಕಳಿಗೆ ವಿದ್ಯೆಯನ್ನು ಕೊಡಲಾಗ್ತಾ ಇತ್ತು. ಮೊಘಲರ ಕಾಲದಲ್ಲಿ ಉನ್ನತ ಶಿಕ್ಷಣವನ್ನು ಪಡೆದಂತಹ ಕೆಲವು ಅರಸು ಮನೆತನದ ಮಹಿಳೆಯರೆಂದರೆ ಹುಮಾಯೂನ್ನ ಸೋದರಿ ಗುಲ್ ಬದನ್ ಬೇಗಂ. ಇವಳು ಹುಮಾಯೂನ್ ನಾಮ ಎಂಬ ಗ್ರಂಥವನ್ನು ರಚಿಸಿದ್ದಳು. ಇವಳು ಅಕ್ಬರನ ತಾಯಿಯಾದಂಥ ಹಮೀದಾ ಬಾನು ಬೇಗಂ ಸುಶಿಕ್ಷಿತ ಮಹಿಳೆ ಎಂದು ತನ್ನ ಗ್ರಂಥದಲ್ಲಿ ನಮೂದಿಸಿದ್ದಾಳೆ. ಮಹಮ್ಮದ್ ಅನಗ, ಸಲೀಮಾ ಸುಲ್ತಾನಾ ಬೇಗಂ, ನೂರ್ಜಹಾನ್, ಮುಮ್ತಾಜ್ ಮಹಲ್ ಉನ್ನತ ಶಿಕ್ಷಣವನ್ನು ಪಡೆದ ಇತರ ಮಹಿಳೆಯರಾಗಿದ್ದು ರಾಜಕೀಯ ಮತ್ತು ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಆಸಕ್ತಿಯನ್ನು ಹೊಂದಿದ್ದ ಮಹಿಳೆಯರಾಗಿದ್ದರು. ಮನ್ಸರೇಟ್ರವರ ಪ್ರಕಾರ ಅಕ್ಬರನು ಹೆಚ್ಚಿನ ಪ್ರೋತ್ಸಾಹವನ್ನು ಮಹಿಳೆಯರ ಶಿಕ್ಷಣಕ್ಕೆ ನೀಡಿದ. ಸ್ತ್ರೀಯರನ್ನು ಪ್ರತ್ಯೇಕವಾಗಿರಿಸುವುದು ಅಂದಿನ ಕಟ್ಟುನಿಟ್ಟಾದ ಒಂದು ಪದ್ಧತಿಯಾಗಿತ್ತು. ತಮ್ಮ ಅಧ್ಯಯನವನ್ನು ಪ್ರತ್ಯೇಕವಾಗಿ ಮುಂದುವರಿಸಬೇಕಾಗಿತ್ತು. ಮಧ್ಯಕಾಲೀನ ಇತಿಹಾಸದಲ್ಲಿ ಈ ರೀತಿಯಾದ ಮಹಿಳೆಯರ ಶಿಕ್ಷಣ ಪದ್ಧತಿಯನ್ನು ಗಮನಿಸಬಹುದು. ಶಹಜಹಾನ್ನನ ಮಗಳಾದಂಥ ಜಹಾನಾ ಬೇಗಂ, ಔರಂಗಜೇಬನ ಮಗಳಾದ ಜೇಬ್ ಉನ್ನೀಸ್ ವಿಶಿಷ್ಟ ಖ್ಯಾತಿ ಪಡೆದಿದ್ದ ಕವಿಯತ್ರಿಯರಾಗಿದ್ದರು. ಸಲೀಮಾ ಸುಲ್ತಾನ ಮತ್ತು ಜೇಬ್ ಉನ್ ನಿಸಾ ತಮ್ಮದೇ ಆದ ಗ್ರಂಥಾಲಯವನ್ನು ಹೊಂದಿದ್ದರು ಹಾಗೂ ವಿದ್ವಾಂಸರಿಗೆ ಪ್ರೋತ್ಸಾಹವನ್ನು ಕೂಡ ನೀಡ್ತಾ ಇದ್ದರು. ಸ್ತ್ರೀಯರಿಗೆ ಧಾರ್ಮಿಕ, ಸಾಹಿತ್ಯ ಶಿಕ್ಷಣವನ್ನು ನೀಡ್ತಾ ಇದ್ದರು. ಸಾಮಾನ್ಯ ವರ್ಗದ ಮಹಿಳೆಯರು ಶಿಕ್ಷಣದಿಂದ ವಂಚಿತರಾಗಿದ್ದರು. ಅರಸರ ಮಕ್ಕಳಿಗೆ, ಅರಸರ ಮಗಳಿಗೆ ಮಾತ್ರ ಶಿಕ್ಷಣ ಎಲ್ಲ ಇತ್ತು. ಉನ್ನತ ಸ್ಥಾನದಲ್ಲಿದ್ದವರು, ಸಾಮಾನ್ಯ ಮಹಿಳೆಯರಿಗೆ ಶಿಕ್ಷಣ ಇರ್ತಾ ಇರಲಿಲ್ಲ ಎನ್ನುವಂಥದ್ದನ್ನು ಕಾಣ್ಬೋದು.
ಇನ್ನು ನಾವು ಓದಬೇಕಾಗಿರುವಂಥದ್ದು ಸೂಫಿ ಪಂಥದ ಉಗಮ ಮತ್ತು ಬೆಳವಣಿಗೆ, ತುಂಬಾ ಮುಖ್ಯವಾಗಿರುವಂಥದ್ದು. ಅದರಲ್ಲಿ ತತ್ವಗಳಿದೆ. ಹಾಗೆ ಸೂಫಿ ಪಂಥದ ತತ್ವಗಳು, ಅದರ ಪ್ರಭಾವಗಳನ್ನು ಬರಿ ಬರಿಬೇಕಾಗ್ತದೆ. ಅದರ ಉಗಮ ಮತ್ತು ಬೆಳವಣಿಗೆಯ ಬಗ್ಗೆ ಹದಿನೈದು ಅಂಕಕ್ಕೆ ಪ್ರಶ್ನೆಗಳು ಬಂದಿದೆ. ಅದನ್ನು ಮುಂದಿನ ವಿಡಿಯೋದಲ್ಲಿ ನಾವು ಸಂಪೂರ್ಣ ವಿವರಣೆಯನ್ನು ತಿಳ್ಕೊಳ್ಳುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.